ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ 53. Thank you. ನೀವು ಫೋನ್ ಮಾಡಿದ್ದು ನಂಗೆಷ್ಟೋ ಸಮಾಧಾನ ಆಯಿತು. Good night, sweet dreams. ರಾತ್ರಿ ಗಂಟೆ 11:30 ಆಗಿತ್ತೇನೋ. ಆಗ ಮತ್ತೆ ಅವಳ ಸೆಲ್ ಫೋನ್ ರಿಂಗಾಗತೊಡಗಿತು. ಸಮರ್ಥ್ ಇರಬಹುದು ಕರೆ ಮಾಡಿದ್ದು ಎಂದು ನೋಡದೆ hello, I love you, I miss you ಎಂದು ಹೇಳಿದಳು ಸಮನ್ವಿ. ಕಾರಣವಿಷ್ಟೇ. ಅವನು ದೂರ ಹೋಗಿದ್ದ ಸಂದರ್ಭದಲ್ಲಿ ಅವಳು ಅತ್ತರೆ ಅವನು ಮತ್ತೆ ಮತ್ತೆ ಕರೆ ಮಾಡಿ ಸಮಾಧಾನಿಸುತ್ತಿದ್ದ. ಆದ್ದರಿಂದ ಅವನೇ ಕರೆ ಮಾಡಿದ್ದು ಎಂದು ಭಾವಿಸಿದ್ದಳು. ಆದರಿಂದು ಕರೆ ಮಾಡಿದ್ದು ಸಮರ್ಥ್ ಆಗಿರಲಿಲ್ಲ. ಅತ್ತ ಕಡೆಯಿಂದ ಯಾರದೋ ಪಿಸುದನಿ, ಬಿಸಿ ಉಸಿರಿನ ಸದ್ದು ಕೇಳಿಸುತ್ತಿತ್ತು. ಡ್ರಿಂಕ್ಸ್ ತೆಗೆದುಕೊಂಡಿದ್ದರೇನೋ ಮಾತು ಸ್ಪಷ್ಟವಾಗಿ ಬರುತ್ತಿರಲಿಲ್ಲ. ಫೋನ್ನಲ್ಲಿ ಮುತ್ತು ಕೊಟ್ಟಂತಾಯಿತು ಅವಳಿಗೆ. ಮುತ್ತಿನ ಸಪ್ಪಳ ಕೇಳುತ್ತಿದ್ದಂತೆ ಅವಳು ಥಟ್ಟನೆ ಫೋನ್ ಇಟ್ಟುಬಿಟ್ಟಳು. ಅವಳ ನಿದ್ದೆಯೆಲ್ಲ ಹಾರಿಹೋಗಿತ್ತು. ಕರೆ ಮಾಡಿದ್ದು ಸಮರ್ಥ್ ಆಗಿರಲಿಲ್ಲ. ಅದು ಅಪರಿಚಿತ ನಂಬರ್ನಿಂದ ಬಂದ ಕರೆ. ಅಂದರೆ ಅದು ನೀರಜ್ದೇ ಆಗಿರಬಹುದು ಎನಿಸಿತು ಅವಳಿಗೆ. ಅವನಾಗ ಹೇಳಿದ ಮಾತಿನ ಅರ್ಥ ಈಗ ಆಗತೊಡಗಿತು ಸಮನ್ವಿಗೆ. ತನ್ನ ಗಂಡ ದೂರದಲ್ಲಿರುವ ವಿಚಾರ ತಿಳಿದುಕೊಂಡು ಈ ರೀತಿ ಮಾಡುತ್ತಿದ್ದಾನೆ. ರಾತ್ರಿ ಅಷ್ಟು ಹೊತ್ತಿನಲ್ಲಿ ಅವನು ಕರೆ ಮಾಡಬಹುದು ಎಂದು ಅವಳು ಕನಸಲ್ಲೂ ಊಹಿಸಿರಲಿಲ್ಲ. ಅವನು ದಿನಾ ಹೀಗೆ ತೊಂದರೆ ಕೊಟ್ಟಲ್ಲಿ ತಾನೇನು ಮಾಡಲು ಸಾಧ್ಯ? ಸಮರ್ಥ್ ಬರಲು ಇನ್ನೂ ಒಂದು ತಿಂಗಳಿದೆ. ಅವಳ ಮುಖವೆಲ್ಲ ಬೆವರಿತ್ತು. ಮತ್ತೆ ಮಲಗಿಕೊಂಡಳು. ಆದರೆ ನಿದ್ದೆ ಹತ್ತದಾಯಿತು. ಆಗ ಸಮರ್ಥ್ನ ದನಿ ಕೇಳಿ ತಂಪಾಗಿದ್ದ ಹೃದಯ ಈಗ ಮತ್ತೆ ಪ್ರಕ್ಷುಬ್ಧವಾಯಿತು. Thank you for watching.